ತಾಂತ್ರಿಕ ಪ್ಲೇಸಲ್ಲಿದ್ದೀವಿ. ಸೊ ಬನ್ನಿ, ಏನೇನಿದೆ ನೋಡೋಣ. ಒಮ್ಮೆ ಇಲ್ಲಿ ನೋಡ್ಕೊ, ಇಲ್ಲಿದೆ ನೋಡಿ ಏನೇನು ಓದ್ಕೊಳ್ಳೋದು ಓದ್ಕೊಳ್ಳೋದು. ಇಲ್ಲಿ ಬಂದು ನೋಡು, ನೋಡಿ ಏನೇನಿದೆ ಇಲ್ಲಿ, ಏನೇನು ಬರ್ದಿದ್ದಾರೆ ಇಲ್ಲಿ.
ನನಗಿದೆ.
ಇಲ್ಲಿ ನೋಡು ಒಂದ್ ನಿಮಿಷ. ಇದನ್ನ ಯಾವಾಗ ನೋಡಿದ್ದೆ? ಏನು ಸೌಂಡು? ಸೊ ಇದು ನಾವೀಗ ವಿಶ್ವೇಶ್ವರಯ್ಯ. ಅಯ್ಯಯ್ಯೋ ಒಮ್ಮೆ ಅಲ್ಲಿ ನೋಡು, ಬಾಲ ಮೂವ್ ಆಗ್ತೈತೆ.
ಅದು ಗೊತ್ತಾಯ್ತು ನಮ್ಗೆ. ಅದನ್ನ ಅಷ್ಟೊಂದು ಆಶ್ಚರ್ಯವಾಗಿ ಹೇಳಕ್ ಹೋಗ್ಬೇಡ್ರಿ, ಮುಂದೆ ಬರ್ರಿ.
ಒಮ್ಮೆ ನಾನ್ ಸಡನ್ಲಿ ಎದ್ರುಕೊಂಡೆ. ಓಮ ನಿಂತ್ ನಿಂತ್ಕೊ, ಫೋಟೋ ಹೊಡಿತೀನಿ ಒಂದ್ ನಿಮಿಷ. ಇಲ್ಲಿ ತಿರುಗಿ ನೋಡು ಒಂದ್ ನಿಮಿಷ, ತಿರುಗ್ ನೋಡು, ತಿರುಗು, ಬೇಗ ತಿರುಗು, ಬೇಗ ತಿರುಗು, ತಿರುಗ ಕಡೆ ಬಾ. ವಿಶ್ವ. ಓ ಓಮಿ,
ಇನ್ನು ಕೆಳಗೆ ಹೋಗೋಣ ಬರ್ರಿ.
ಇದೆಲ್ಲ ಸ್ಯಾಟಲೈಟಿಗೆ ಬಿಡೋದು.
ಅದು ನಾನು ಒಂದ್ಸತಿ ಆಟ ಆಡ್ತೀನಿ.
ಆ ಆಟ ಆಡೋದಲ್ಲ, ಮೊದ್ಲು ನೋಡೋದ್ ನೋಡು. ಆಟ ಆಡ್ತಾನಂತೆ ಅಣ್ಣ. ವಿಶ್ವ, ಅದು ಬೆನ್ನಲ್ಲಿ ಇಟ್ಕೊಂಬಿಡ ಸುಮ್ನೆ. ಇಲ್ಲಿ ನೋಡಿ, ಎಲ್ಲ ಸೈಂಟಿಸ್ಟ್ಗಳು ಓದ್ಕೊ, ನಿನ್ಗೆ ಏನಾರು ಕ್ವಶನ್ ಅಲ್ಲಿ ಬರ್ಬೋದು.
ಹ್ಮ್ ದೊಡ್ಡವನಾದ್ಮ್ಯಾಗ ಬರ್ತೈತೆ ಅದು, ಈಗಲ್ಲ.
ಯಾವಾಗ ಬರುತ್ತೆ
ಅದ್ ಪಿ ಯು ಸಿ ಎಲ್ಲ ಓದ್ಕೊಳ್ಳೋದಮ್ಮ, ನಾ ಈಗ ಐದನೇದ.
ಇದು? ಬಾ ಓಮ, ಇವೆಲ್ಲ ಅವಾಗ ಇದ್ದಿದ್ದ ತಕಡಿ ಕಲ್ಲು, ಮೊದ್ಲಿದ್ದಿದ್ದ ತಕಡಿ ಕಲ್ಲೇನದು? ಹಾ, ಅಲ್ಲೇನಾ ವಿಶ್ವ?
ಇದ್ ನೋಡಿ.
ಹಾ, ಬಾ ಇಲ್ಲಿ. ಹ್ಮ್ ಇದೆಲ್ಲ ಏನು ಏನು ಏನಿದು? ಗಿರಿಗಿಗಳು, ಹುಲ್ಲು ಚಕ್ರಗಳ. ವಿಶ್ವ, ಇದೆಲ್ಲ ಏನೇನು?
ಇಲ್ಲಿ ಬಾ ನೋಡು, ಬಾ ನೋಡು, ಅದೇ ನೋಡೋದು. ಅಲ್ಲ, ಇವನ್ನೆಲ್ಲ ನೋಡಕ್ಕೆ ಬಂದೀವಿ, ದುಡ್ಡು ಕೊಟ್ಟಿವಿ ಇದಕ್ಕೆಲ್ಲ.
ನೋಡಕತ್ತೀನಿ.
ಅದೇ ನೋಡಿ, ಇಲ್ಲಿ ನೋಡು, ಏನೇನ್ ನೋಡೋದು, ಏನೇನ್ ಬರ್ದೈತೆ.
ತಾನೇ ಅನ್ಕೊಡಕತ್ತ.
ಏ ಇದ್ ನೋಡಿದು.
ತಾನೇ
ಓ, ಇದು ಮೊದಲನೇ ಲಾರಿ ಏನಾ ವಿಶ್ವ? ಇದೇನ?
ಅಲ್ಲಿ ನೋಡತ್ತೆ ಅಮ್ಮ. ಆಗ
ಹಾ, ಏ ಮಮ್ಮಿ
ಆಟಾಡಮ್ಮ, ನೋಡಮ್ಮ, ಅಲ್ಲಿ ಆಟಾಡೋದೆ.
ಇಲ್ಲಿ ನೋಡು, ಮೊದ್ಲು ಏನೇನ್ ನನ್ ಸ್ಯಾಟಲೈಟ್ ನೋಡು. ಓಮ ಓಮ ಓಂ ಓಂ, ಇದೇನಿದು? ಫ್ರೀನಾ? ಅದು ನೋಡು ಒಂದ್ ನಿಮಿಷ.
ಅದು ನೋಡಿ ಅಮ್ಮ, ಅಲ್ಲಿ ಬ್ಯಾಸರ
ಆಟ ಆಟ ಆಡೋದೀಗ ನೀನು ಹೊಡೆಯೋದು.
ಆಟಾಡಮ್ಮ ಅದು ಇನ್ನೊಂದು
ಹೋಗ್, ಆಟ ಆಡೋದಲ್ಲದು. ಏ ವಿಶ್ವ, ಏ ವಿಶ್ವ, ಆ ಬಾಲಲ್ಲಿ ಹೊಡಿಯೋ ಅಂದ್ರೆ ಹುಚ್ಚು ನನ್ನ ಮಗ, ನಾನ್ ನೋಡಲ್ಲ ಅಂತ ಹೊಳೆ ಬಂದ ನೋಡಿ.
ಇದು.
ಇದು ಬೆನ್ನಾಗ ಇಟ್ಕೋಪದಿ, ನಿನ್ ಬೆನ್ನಾಗ ಹಂಗ್
ಅವ್ರು ಆಟಾಡಕತ್ತಾರಮ್ಮ.
ಹೇಗೆ ಬರ್ಸಲ್ಲ.
ಮರ್ಸ್ಬೇಡ. ಇದೇನಿದು? ಏನಾರು ಗೊತ್ತಿದ್ರೆ ಹೇಳಾರ ಹೇಳು, ಹಂಗ್ಯಾಕ್ ನಾಯಿ ಮಾಡ್ದಂಗ್ ಮಾಡ್ತೀಯ?
ನನಗೂ ಗೊತ್ತಿಲ್ಲ, ನಾನು
ಓದು ಓದು, ಇಲ್ಲ ಇಂಗ್ಲೀಷ್ ಓದಿಲ್ಲ. Do not touch.
ಅಭಿ.
ಓಮ ಬೋಲಿ, ನೀ ಕಳೆದೋದ್ರೆ ನಾ ಬಿಟ್ಟು ಹೋಗ್ಬಿಡ್ತೀನಿ ಹೇಳ್ತೀನಿ. ನೋಡಿದೆಲ್ಲ ನೋಡಿ, ಏನಾಗ ಇದು ನೋಡು, ನೋಡಿ ಯಾವಾಗ ನೋಡಿ
ನೋಡಿನಿ. ನಾನು.
ವಿಶ್ವ.
ಹೊಡೆದ್ರ
ಮತ್ತೆ ಒಂದೊಂದೇ ನೋಡಿ ಸಾಯದ್ ಬಿಟ್ಟ ಆ ಕಡೆ. ಇದೇನ್ ಮೊದ್ಲಿದ್ದ ಟ್ರೈನ್ದಲ್ಲ ಇದು?
ಆಯಿಲ್ ಇಂಜಿನ್ ಇದು, ಆಯಿಲ್ ಇಂಜಿನ್ ಇದು.
ನನ್ ಜೊತೆಗೆ ಒಂದಿಂದ ಒಬ್ರು ಆ ಮೂಲೆಗೆ ಈ ಮೂಲೆಗೆ ಒಬ್ರು ಹೋದ್ರೆ ನಾ ಏನಂತ ತೋರ್ಸ್ಬೇಕು ನಿನಗೆ?
ಆ ನೋಡಪ್ಪ ಬರ್ತೀನಿ ಆಗಲ್ಲ ಬರೋಲ್ಲ.
ಹೇಳಪ್ಪ, ಬಿಡ್ಸಿ ಹೇಳಪ್ಪ. ಈಗ ಎಲ್ಲಾರ ಜೊತೆ ಮಿಸ್ ಆದ್ರೆ ನಾ ಏನ್ ಮಾಡ್ಲಿ? ಇದು ನೋಡಿ ಅವಾಗಿನ ಮೊದಲಿನ ಇದು. ಓ ವಾಟರ್ ಪಂಪ್ ಇಲ್ಲಿ ಪ್ರೆಸ್ ಮಾಡಿದ್ರೆ ವಾಟರ್ ಪಂಪ್ ಅಲ್ಲಿದೆ ನೋಡು ಒಮ್ಮೆ ಬಳ್ಳ ಒತ್ತು ಇದೆಯಲ್ಲ ಒತ್ತು ಇಲ್ಲ ಏನದು? ಇದು ಮೊದ್ಲು ಗಾಳಿ ಯಂತ್ರ ಅಲ್ಲ ಸರಿ. ಓಹೋ, ಇಲ್ಲಿ ಬಟನ್ ಒತ್ತಿದ್ರೆ ಇದು ಮೊದಲ ಗಾಳಿ ಯಂತ್ರ. ವಿಂಡೋ ಪವರ್, ಇದು ವಿಂಡೋ ಪವರ್ ಅಂತ,
ವಿಂಡ್ ಪವರ್.
ವಿಂಡ್ ಪವರ್ ಒತ್ತು. ಓ ನೀರ್ ಬರ್ತಾ ಇದೆ ಭೂಮಿ ಎಲ್ಲಿ? ಬಾ ಬಾ ಬಾ. ಇದು ಗಾಳಿ, ಇಲ್ಲಿ ನೋಡು ಗಾಳಿ, ಬೆಂಕಿ. ಓ ನೀರಿಂದ ಬೆಂಕಿ ಇದಾಗುತ್ತಾ ಏನಿದು? ನಮ್ ಲಿಂಗನಮಕ್ಕಿ ಡ್ಯಾಮ್ ಇದ್ದಂಗಿದೆ ಅಲ್ಲ. ಇದೇನ್ ವಿಶ್ವ ಇದು? ನೀ ಪಿಕ್ಚರ್ ಒಳಗೆಲ್ಲ ನೋಡಿ ಅಲ್ಲ? ನೋಡಿಲ್ಲ? ಇದು ನೋಡು, ಇಲ್ಲಿರೋದ್ ನೋಡ್ಕೊಂಡು ಆಮೇಲೆ ಮುಂದ್ ನೋಡು.
ಗಾಳಿ.
ಇಲ್ಲಿ ಬರ್ದೈತ್ ನೋಡಿ, ಏನದು?
ಬಾಯ್ಲರ್.
ಪ್ರೋನ್ ಬಾಯ್ಲರ್. ಒಂದ್ ಸೈಡಿಂದ ನೋಡಕ್ ಹೇಳಿ ಇದಕ್ಕೆ, ಎಂದಾರ ನೋಡೋರಿಲ್ಲ ಅನ್ನಂಗ್ ಮಾಡ್ತಾನೆ. ಇದೇನು ಒಮ್ಮೆ?
ಬಾಯ್ಲರ್ ಅಲ್ಲ, ಟರ್ಬೈನ್ ಇದೆ.
ಇದೇನು ವಿಶ್ವ? ಏಕ ಸಿಲಿಂಡರ್ ಎರಡು ರೀತಿಯಲ್ಲಿ ಕಾರ್ಯ ಮಾಡಬಲ್ಲ ಸಮಾಂತರ ಆಗಿ. ಅಲ್ಲಿ ನೋಡಿ ಏನ್ ಬರ್ದೈತೆ ಒಮ್ಮೆ ಓದಿ ಇಲ್ಲ ನೋಡು, ಅದಕ್ಕೆ ಕರ್ಕೊಂಡ್ ಬಂದೀವಿ ಇಲ್ಲಿ. ಹಾ ಟಿವಿ ನೋಡ, ಬರೀ ಟಿವಿ ನೋಡ್ದಂಗ ಮಾಡ್ತಾನೆ. ಟಿವಿನೂ ಒಂದು ನೋಡಲ್ಲ, ಹನ್ನೆರಡು ಚಾನೆಲ್ ನೋಡ್ತಾನೆ. ಇದು ಡ್ಯಾಮು. ಏ ಸೇಮ್ ನಮ್ ಲಿಂಗನಮಕ್ಕಿ ಡ್ಯಾಮ್ ಇದ್ದಂಗಿದೆ ಅಲ್ಲ. ಹಾ ಹಾ ಪವರ್ ಹೌಸ್, ಕರೆಂಟ್ ಉತ್ಪಾದನೆ ಆಗೋದು.
एक एक होता है, एक एक होता है, देख अभी ये वो ಅವರು
ಹ್ಮ್ ಬಾ ಒಮ್ಮೆ.
ಒತ್ತು
ಒತ್ತದು.
ಜೋರಾಗಿ ಒತ್ತು, ಎರಡು ಮೂರು ಸಲ ಒತ್ತು.
ಪ್ರೆಸ್ ಬಟನ್. ಓ, ಕರೆಂಟ್ ಬಂದ ಕರೆಂಟ್ ಸ್ಟಾರ್ಟ್ ಆಗುತ್ತಲ್ಲ ಅದು. ಅದಲ್ಲ ಒಮ್ಮೆ ಇದು
ಇಂಪಲ್ಸ್.
ಇದು ಕೆ ಆರ್ ಎಸ್ ಡ್ಯಾಮಿಂದು.
ಹಾ, ಅಲ್ಲಿ ಕರೆಂಟ್.
ಹಾ, ಇದು ನೀರು ಬಿದ್ದರೆ ತಿರ್ಗೋದು, ನೀರು ಬಿದ್ದರೆ ತಿರ್ಗೋದು ಇದು. ಬಾ. ಅಬ್ಬಾ ಬಾ ಬಾ, ಎಷ್ಟು ವಜ್ಜೆ ಇದೆ ನೋಡೋದು. ಏನ್ ಬರ್ದೈತೆ ಒಮ್ಮೆ ಇಲ್ಲಿ? ಲ್ಯಾಟನ್.
Walton turbine runner.
ಇಲ್ಲಿ ನೋಡಿಲ್ಲಿ ವಿಶ್ವ, ಮೇಲ್ ನೋಡ್, ಇಲ್ಲಿ ನೋಡಿಲ್ಲಿ. ಏನು? ಹಾ, ಹೋಗಿ ಆಡೋಗು.
First plane.
ಆ ದುಡ್ಡು ಕೊಡ್ಬೇಕೇನ? ದುಡ್ಡಿಲ್ಲ ನನ್ನ ಹತ್ರ. ಕೇಳೋಗು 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 ಎಷ್ಟಂತ.
ಏನಂತಿಲ್ಲ ಮಾರನು ಗೊತ್ತಿಲ್ಲ.
ನಾನು ಏನಂತ ಕೇಳ್ಬೇಕಂತ ಅಣ್ಣ?
ದೊಡ್ಡವ್ರು ನೀವು, ಸಣ್ಣವ್ರು ನಾವು.
ನೀ ಏನ್ ಆಡ್ಬೇಕು, ಆಡಕ್ಕೆ ಎಷ್ಟಂತ ಕೇಳು. ಹೋಗ್ ಕೇಳೋಗು. ಇವತ್ತಿಗೆ ಬಾ, ನಾಳೆ ಬರ್ತೇನು?
ಸಿಕ್ಸ್ಟಿ ಅಂತ.
ಹಾ ಬಾ. ಇದೇನೋ ವಿಶ್ವ?
Jet engine.
ಎದ್ರಿನ ಜನ
ದೀದಿ.
ಬೋ ಬೋಟಲ್ಲಿ ಹೋಗೋದಾ?
Descended.
ಇದೆಲ್ಲ ಯೂಸ್ ಆಗಿದ್ದಲ್ಲ, ಸಾಯ್ತೈತಿ ಹುಡುಗ ಅದು. ಏನಂತ ಬರ್ದೈತು? ಏನಿದು ಒಮ್ಮೆ? ಹಾ, ಏನದು?
ये कौन सा कौन सा?
ಪಕ್ಕದ ರಮ್ಮನ ಕೊಡ್ತೀನಿ. ಏನದು? ಆಟ ಆಡ್ ಮತ್ ಓದು.
ನಂಗೆ ಹೆಂಗ್ ಗೊತ್ತಮ್ಮ? ನನಗೆ ತಿಳಿದು ನಾಯಿ ಮೇಲೆ ಯಾರು ಬೈತಾನ ಇರ್ತಾನೆ.
ಏ ವಿಶ್ವನಾಥ ನೋಡಿ, ನಮ್ಮ ಮನೆ ಮಕ್ಕಳು ಹಿಂಗೆ ಮೊಬೈಲ್ ಕೊಟ್ಟು ಕೊಟ್ಟು ಮೊಬೈಲಲ್ಲಿ ಗೇಮ್ ಆಡೋದು, ಮೊಬೈಲ್ ನೋಡೋದು, ಟಿವಿ ನೋಡೋದು, ಪಿಕ್ಚರ್ ನೋಡೋದು, ಗೇಮ್ ಆಡೋದು, ಇಷ್ಟೇ ಗೊತ್ತಿರೋದು. ಇವೇನಾರು ಓದಿ ಅದು ಏನಂತ ತಿಳ್ಕೊಂಡು ನನಗೆ ಹೇಳು ಅಂದ್ರೆ ಹೇಳ್ತಾ ಇಲ್ಲ ಅವ್ರು. ಮತ್ತೆ ಎದು ಸ್ಕೂಲಿಗೆ ಸೇರಿಸ್ಬೇಕು? ವರ್ಷಕ್ಕೆ ಒಂದೊಂದು ಲಕ್ಷ ರೂಪಾಯಿ ಫೀಸ್ ಕಟ್ಟಿ ಓದ್ಸಿರೋ ಮಕ್ಕಳು ಏನಾರು ಕೇಳಿದ್ರೆ ನನಗೆ ಉತ್ತರ ಕೊಡಲ್ಲ ನಮ್ಮ ಮಕ್ಕಳು. ಅಂದ್ರೆ ಇದು ಬರೇ ಆಟ ಆಡೋದೇನು? ಬರೇ ಆಟ ಆಡೋದು, ಇದ್ರೊಳಗೆ ಏನ್ ತಿಳ್ಕೊಳ್ಳೋದೇನಿಲ್ಲ, ಹೌದಿಲ್ಲ? ಬರೇ ಬಟನ್ ಹತ್ತೋದು, ಆಟ ಆಡೋದು. ಅಲ್ಲೇನು ಓದಿದ್ರೆ ಕಣ್ಣಾಗ ಏನಾರು ಖಾರದ ಪುಡಿ ಬಿದ್ದ್ಬಿಡುತ್ತಲ್ಲಿ ಓದಿದ್ರೆ ಅಲ್ಲ.
ಇದು
ನಾಯಿಗಳು ಮೆಟ್ಕೊಂಡು.